ಮಾನ್ಯ ಶಾಸಕರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅತಿಥಿಗಳು ಕ್ರೀಡಾ ಜ್ಯೋತಿಯನ್ನ ಅತ್ಯಂತ ಗೌರವದಿಂದ ಆ ಒಂದು ಕ್ರೀಡಾ ಜ್ಯೋತಿಯನ್ನ ಆಹ್ವಾನಿಸ್ತಾ ಇದ್ದಾರೆ. 3 ದಿನಗಳ ಕಾಲ ಈ ಕ್ರೀಡಾ ಜ್ಯೋತಿ ನಮ್ಮ ಈ ಕ್ರೀಡಾಕೂಟದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟ ನಡೀಲಿ ಅಂತ ಆಶಿಸ್ತಾ ಕ್ರೀಡಾ ಜ್ಯೋತಿಯನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಮಾನ್ಯ ಶಾಸಕರು ಮತ್ತು ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾರೆ.
ಉದ್ದೇಶವನ್ನು ಇಟ್ಕೊಂಡು ದುಡಿತಾ ಇರುವಂತಹ ಈ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಗೌರವಾನ್ವಿತ mulbagal ಕ್ಷೇತ್ರದ ಶಾಸಕರಾಗಿರುವಂತಹ ಸಮೃದ್ಧಿ ವಿ ಮಂಜುನಾಥ ಸಾಹೇಬ್ರೆ, ಮತ್ತೆ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ನಡಿಬೇಕಂದ್ರೆ ಗೌರವಾನ್ವಿತ ರಘುಪತಿ ರೆಡ್ಡಿರವರ ಶ್ರಮ ಅಪಾರ. ಎಲ್ಲಾ ಮಕ್ಕಳಿಗೆ ನಾನು ಊಟ ಹಾಕ್ತೀನಿ ಅಂತ ತುಂಬಾ ಹೃದಯದಿಂದ ಎಲ್ಲಾ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಿಮ್ಗೆ ಶಿಕ್ಷಣ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ, ಜೊತೆಗೆ ನಿಮ್ಮ ಜೊತೆಗೆ ಸಂಪೂರ್ಣ ಜಯಪ್ರಕಾಶ್ ನಾರಾಯಣ್ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು, ಎಲ್ಲ ಸದಸ್ಯ ಬಂಧುಗಳು, ಈ ಒಂದು ಶಿಕ್ಷಕ ಬಂಧುಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ಈ ಒಂದು ಕ್ಷೇತ್ರದ ಎಲ್ಲಾ CRPಗಳು ಅತಿ ಉತ್ತಮ ಆಯೋಜನೆಯನ್ನ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಶಿಕ್ಷಣ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಬಹಳ ವಿಶೇಷವಾಗಿ ನಮ್ಮ ರಾಜ್ಕುಮಾರ್ ಅವರು ಮತ್ತು ಸರಳಾ ಮೇಡಮ್ ನವರ ಒಂದು ಶ್ರಮ ಈ ಒಂದು ಕ್ರೀಡಾಕೂಟದ ಯಶಸ್ಸಿಗೆ ಬಹಳ ಇದೆ. ಅವರನ್ನು ಈ ಒಂದು ಸಂದರ್ಭದಲ್ಲಿ ನೆನಪನ್ನ ಮಾಡ್ಕೊಂತ, ಎಲ್ಲಿಯ ತನಕ ಬೇಕು ಅಂದ್ರೆ ಅಡಿಯಿಂದ ಮುಡಿ ತನಕ, ಮತ್ತೆ from the cradle to the grave ಅಂತ ಹೇಳ್ತಾರೆ ಒಂದು ಗಾದೆ. ತೊಟ್ಟಲಿಯಿಂದ ಸಮಾಧಿಯ ತನಕ ಮಗುಗೆ ದೈಹಿಕ ಶಿಕ್ಷಣ ಬೇಕು. ಅಂತಹ ದೈಹಿಕ ಶಿಕ್ಷಣವನ್ನ ಸರ್ಕಾರಗಳು ಇವತ್ತು ಕಡೆಗಣಿಸ್ತಾ ಇದ್ದಾರೆ. ಮತ್ತೆ ಈ ಬಡ್ತಿ ವಿಚಾರ ಬಂದಾಗ ವೃಂದ ಮತ್ತು ನೇಮಕಾತಿ ವಿಚಾರದಲ್ಲಿ ಒಬ್ಬ P1 ಆಗಿ ಸರ್ಕಾರಿ ಉದ್ಯೋಗಕ್ಕೆ ಸೇರಿದವನು ಬಡ್ತಿ ಅವಕಾಶ ಇದೆ. ಒಬ್ಬ FDA ಆಗಿ SDA ಆಗಿ ಸೇರಿದ್ರೆ ಒಂದು ತಹಸೀಲ್ದಾರ್ ಹಂತದವರೆಗೂ ಬಡ್ತಿ ಹೊಂದೋದಕ್ಕೆ ಅವಕಾಶ ಇದೆ. ಆದ್ರೆ ದೈಹಿಕ ಶಿಕ್ಷಣ ಶಿಕ್ಷಕ 35 ವರ್ಷ, ನನಗೆ 40 ವರ್ಷ ಸರ್ವಿಸ್ ಸಿಗುತ್ತೆ. 30 ವರ್ಷ 40 ವರ್ಷ ಸರ್ವಿಸ್ ಮಾಡಿದ್ರೆ ಕೂಡ ಅವನು ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಅಪಾಯಿಂಟ್ ಆಗ್ತಾನೆ, ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ನಿವೃತ್ತಿ ಆಗ್ತಾ ಇದ್ದಾನೆ. ಆ ನೋವು ನಮ್ಗೆ ಕಾಡ್ತಾ ಇದೆ. ಹಾಗಾಗಿ ಈ ವರ್ಷ ಯಾವುದೇ ಕಾರಣಕ್ಕೂ ನಾವು ಕ್ರೀಡಾಕೂಟವನ್ನೇ ಮಾಡಬಾರ್ದು ಅನ್ನೋ ಒಂದು ನಿರ್ಧಾರಕ್ಕೆ ರಾಜ್ಯ ಸಂಘ ಬಂದಿತ್ತು. ಆದ್ರೆ ಇಂತಹ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಕಪ್ಪು ಪಟ್ಟಿಯನ್ನ ಧರಿಸಿ ನಾವು ಈ ಒಂದು ಕ್ರೀಡಾಕೂಟವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವು ಎಲ್ಲಾ ಪ್ರಶ್ನೆಗಳನ್ನ, ಬಹಳ ಜ್ವಲಿತ ಸಮಸ್ಯೆಗಳನ್ನ ನೀವು ವಿಧಾನಸಭೆಗಳಲ್ಲಿ ಎತ್ತಾ ಇದ್ದೀರಾ. ನಮ್ಮ ಈ ಸಮಸ್ಯೆಯನ್ನು ಕೂಡ ನೀವು ಪರಿಗಣಿಸ್ತೀರಾ, ಸರ್ಕಾರಗಳಿಗೆ ಸವಾಲ್ ಮಾಡ್ತೀರಾ. ನಿಮ್ಗೆ ಆ ತಾಕತ್ತಿದೆ, ನನಗೆ ಗೊತ್ತು. ನಿಮ್ಮ ತಾಕತ್ತು ಈ ಹಳ್ಳಿಯಿಂದ ಡೆಲ್ಲಿ ತನಕ ಇದೆ ಅಂತ ನನಗೆ ಗೊತ್ತು. ಹಾಗಾಗಿ ಈ ಒಂದು ನಿಮ್ಮ ತಾಕತ್ತನ್ನು ಬಳಸಿ, ನಿಮ್ಮ ಒಂದು ಪ್ರಶ್ನೆ ಮಾಡುವಂತಹ ಸಾಮರ್ಥ್ಯವನ್ನು ಬಳಸಿ ನಮ್ಮ ಸಮಸ್ಯೆಗಳಿಗೆ ತಾವು ಸ್ಪಂದಿಸಬೇಕಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೋತಾ, ಈ ಕ್ರೀಡಾಕೂಟದ ಯಶಸ್ಸಿಗೆ ಶ್ರಮಿಸಿರುವಂತಹ ಪ್ರತಿಯೊಬ್ಬರನ್ನ, ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರತಿಯೊಬ್ಬರನ್ನ ವಂದಿಸ್ತಾ, ವಿಶೇಷವಾಗಿ ಮಕ್ಕಳಿಗೆ ನಿಮ್ಮೆಲ್ಲರಿಗೂ ಸೋಲು ಗೆಲುವನ್ನ ಸಮಾನವಾಗಿ ನೀವು ತಗೋಬೇಕು ಅಂತ ಸಲಹೆಯನ್ನ ನೀಡ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
10 ವರ್ಷಗಳಿಂದ ನಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ರು, ನಿಮ್ಮ ಶಾಲೆಯಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ನಡೆಸ್ಕೊಡ್ಬೇಕು, ಪ್ರತಿಭಾ ಕಾರಂಜಿ ನಡೆಸಬೇಕು ಅಂತ. ಆದರೆ ನಮ್ಮದು ಹೆಸರಿಗೆ ಖಾಸಗಿ ಶಾಲೆ, ಆದರೆ ಸರ್ಕಾರಿ ಶಾಲೆಗಿಂತ ಕಡಿಮೆ ವೆಚ್ಚದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ಆದರೂ ಮಕ್ಕಳು ಫೀಸ್ ತಗೊಳ್ತಾರೆ, ಏನೋ ಸರ್ಕಾರ ಕಟ್ತಕ್ಕಂಥ ಫೀಸು, ಅದನ್ನು ಸಹ ನಾವು ನಮ್ಮ ಆಡಳಿತ ಮಂಡಳಿಯಿಂದ ಸರ್ಕಾರಿ ಕಟ್ಟೋ ಫೀಸ್ ಕಟ್ಟಿ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಆ ರೀತಿಯಾಗಿ ನಡೀತಾ ಇರ್ತಕ್ಕಂಥ ಶಾಲೆ. ದುರಾದೃಷ್ಟ ನಮಗೆ ಏನು ಆಲಂಗೂರ್ ಸಿನ್ನಣ್ಣವರು ಸಚಿವರಾಗಿದ್ದರು, ಅವಾಗ 2 ಕೊಠಡಿಗಳಿಗೆ ಅವರು ಹಣ ಮಂಜೂರು ಮಾಡಿದ್ರು, ಅಡಿಪಾಯ ಹಾಕಿದ್ವಿ, ಸರ್ಕಾರ ಹೋಯ್ತು, ಅಲ್ಲಿಂದ ದುಡ್ಡು ಬರಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಯಾವುದೇ ಸರ್ಕಾರ ಸವಲತ್ತು ತಗೊಳಕ್ಕಾಗಲಿಲ್ಲ, ಇಲ್ಲಿ ನಾವೇನು ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ. ಅದರಿಂದ ನಾವು ಈ ಥರ ಶಾಲೆ ಇಟ್ಕೊಂಡು ನಾವಿಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಮನ್ಸು ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆದರೆ ಈ ಸಾರಿ ನಮ್ಮ CRP ಆಗಿರ್ತಕ್ಕಂಥ ಸರಳಾ ಮೇಡಮ್ ಅವರು, ಇಲ್ಲ ಸರ್ ಅದೇನೇ ಗೊತ್ತಿಲ್ಲ, ನಾನು ಅಲ್ಲಿ ಒಪ್ಕೊಂಡ್ಬಂದ್ಬಿಟ್ಟಿದ್ದೆ ಮೀಟಿಂಗಲ್ಲಿ, ನೀವು ಈ ಸಾರಿ ನಡ್ಸ್ಕೊಡ್ಲೇಬೇಕು ಅಂತ ಹೇಳಿದೆ. ಇದು ಮಾಡು ಸರಿ, ಏನೇನು ಬೇಕು ಅಂತಂದರೆ 3 ದಿವಸದ್ದು ಈ ಥರ ಇರ್ತದೆ, ಮಕ್ಕಳು ಇಷ್ಟು ಜನ ಇರ್ತಾರೆ, ಊಟದ ಎಲ್ಲ ನಾವು ಲೆಕ್ಕ ಹಾಕಿದ್ವಿ. ಯಾಕಂದರೆ ಮೊನ್ನೆ ತಾನೇ ಉತ್ನೂರಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅಲ್ಲಿ ಊಟದ ಜವಾಬ್ದಾರಿ ನಾವು ತಗೊಂಡಾಗ ಅಲ್ಲಿ ಏನು ಒಂದು ದಿವ್ಸಕ್ಕೆ ಖರ್ಚು ಬಂತು ಅದೇ ಸಂಖ್ಯೆನಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಇಷ್ಟು ದುಡ್ಡು ಆಗುತ್ತಾ ನಾವು ಖರ್ಚು ಮಾಡೋಕೆ ಅಂತ, ಇಲ್ಲಿ ಏನೋ ಮಾಡೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಅದನ್ನ ಆಯ್ತು ಮೇಡಮ್ ಮಾಡ್ಕೊಡ್ತೀವಿ ಸಾರಿ, ಯಾಕೆಂದ್ರೆ ನಮ್ಮ ಶಾಸಕರು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಆದ್ರೂ ನಮ್ಮ ಒಂದು ಶಾಲೆಯ ಪ್ರಗತಿಗೆ ಅವರು ನೋಡಿ, ನಮ್ಮ ಶಾಲೆಯನ್ನು ನೋಡಿ ಇದನ್ನ ಒಂದು ಬದಲಾವಣೆ ಮಾಡೋಕ್ಕೆ ಅವ್ರು ನಮ್ಮ ಕೈ ಜೋಡಿಸೋದಕ್ಕಾದ್ರೂ ನಾವು ಈ ಕಾರ್ಯಕ್ರಮ ಮಾಡಲೇಬೇಕು ಅಂತ ನಮ್ಮ ಒಂದು ಆಡಳಿತ ಮಂಡಳಿಯ ಅಲ್ಲಿ ಒಂದು ಸಭೆ ಕರೆದಾಗ, ಅದಕ್ಕೆ ಮುಂಚೆ ನಾನು ಸುಮಾರು ಜನ ದಾನಿಗಳಿಗೆ ಕೇಳಿದ್ದೆ, ಏನೋ ಈ ಥರ ಕಾರ್ಯಕ್ರಮ ಮಾಡ್ತಾ ಇದೀವಿ, ಊಟದ ವ್ಯವಸ್ಥೆಗೆ ನಿಮ್ಮ ಸಹಕಾರ ಬೇಕು ಅಂತ. ಒಂದು ಕೆಲವರು ಒಂದಿಬ್ಬರಿಗೆ ನಮ್ಮ ಶಾಸಕರು ಗಾಳ ಹಾಕ್ಬಿಟ್ಟಿದ್ದಾರೆ, ಬ್ರೇಕ್ ಹಾಕ್ಬಿಟ್ಟಿದ್ದಾರೆ. ಅವ್ರು ಹೇಳಿದ್ರು, ಎಷ್ಟು ಬೇಕಾದ್ರೆ ನಾವು ಖರ್ಚು ಮಾಡ್ತೀವಿ, ಅಲ್ಲಿಂದ ನಮಗೆ ಆ ಸ್ಟೇ ಆರ್ಡರ್ನ ತೆಗೆಸಿ ಅಂತ ಹೇಳಿದ್ರು. ಸರಿ ಆಯಿತು, ಸ್ಟೇ ಆರ್ಡರ್ ಬೇಕಲ್ಲ ತೆಗಿಸ್ತೀವಿ, ನೀವು ಮಾಡಿ ಅಂತ. ಕೊನೆಗೆ ನಮ್ಮ ಆಡಳಿತ ಮಂಡಳಿ ಮೀಟಿಂಗಲ್ಲಿ ಕೂತ್ಕೊಂಡಾಗ ನಾವೆಲ್ಲ ಚರ್ಚೆ ಮಾಡಿದ್ರೆ, ನಮ್ಮ ಆಡಳಿತ ಮಂಡಳಿ ಈ ಥರ ಇದೆ ಖರ್ಚು ವೆಚ್ಚ ಏನು ಮಾಡೋಣ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ, ನಮ್ಮ ಈರಣ್ಣವರು, ನಮ್ಮ ಸುಧಾಶ್ರೀ ಶಾಲೆಯ ಸಂಸ್ಥಾಪಕರು, ನಮ್ಮ ಶಾಲೆಯ ನಿರ್ದೇಶಕರು ಅವರು ಒಂದು ದಿನದ ಊಟದ ವ್ಯವಸ್ಥೆನ ನಾನು ಮಾಡ್ಕೊಡ್ತೀನಿ ಅಂತಂದರು. ಸರಿ, ಅಲ್ಲಿ ನಮಗೆ ದಾನಿಗಳ ಹತ್ರ ಹೋಗೋದನ್ನು ಒಬ್ಬರದ್ದು ಕಟ್ ಮಾಡಿದ್ವಿ.
ಅದು ಆದಮೇಲೆ ನಮ್ಮ ನಿರ್ದೇಶಕರೆಲ್ಲ ನಾವು ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಂದರು. ನಾವು ಶಿಕ್ಷಕರನ್ನ ಯಾವುದೇ ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಬೇಡ ಅಂತದೆ. ಅವರೇ ಶಿಕ್ಷಕರು ವಾಲಂಟಿಯರ್ ನಾವು ಸಹ ಈ ರೀತಿ ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ನಾವು ಯಾವ ದಾರಿಗಳನ್ನ ಕೇಳಿಲ್ಲ. ಅವ್ರ ಕಡೆಯಿಂದ ಅವ್ರು ಫೋನ್ ಮಾಡಲಿಲ್ಲ, ಬೇರೆಯವ್ರ ಕಡೆಯಿಂದ ಫೋನ್ ಮಾಡಿಸಿದ್ರು. ಏನಣ್ಣ ಏನೋ ಹೇಳಿದ್ರಂತೆ, ಮತ್ತೆ ಸುಮ್ಮನೆ ಇದ್ದೋಗಿದ್ದೀರಿ ನೀವು ಅಂತ. ಇಲ್ಲಪ್ಪ, ಅವಶ್ಯಕತೆ ಇಲ್ಲ, ನಮ್ಗೆ ಇಲ್ಲೇ ವ್ಯವಸ್ಥೆ ಆಗಿದೆ, ಏನೂ ಬೇಡ ಅಂತೇಳಿ. ನಮ್ಮ ಗ್ಯಾಸ್ ಶ್ರೀಧರು ನಿತಿಶ್ರೀ ಮಾಲೀಕರಾದಂಥ ಅವರೊಬ್ಬರು ಮಾತ್ರ ನಮ್ಗೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಯಾರಿಂದನೂ ಹೊರಗಡೆಯಿಂದ ನಾವು ತಗೊಂಡಿಲ್ಲ. ನಮ್ಮ ಆಡಳಿತ ಮಂಡಳಿ, ನಮ್ಮ ಶಿಕ್ಷಕರು ವತಿಯಿಂದಲೇ ಏನು 3 ದಿವಸದ್ದು ಊಟದ ವ್ಯವಸ್ಥೆ ನಾವು ನಡೆಸ್ಕೊಳ್ತಾ ಇದೀವಿ. ನಿಜವಾಗ್ಲೂ ಈಗ
ಏನಾಗಿದೆ ಅಂದ್ರೆ ಹಳ್ಳಿಗಳಲ್ಲಿ ಆಗ್ಬೋದು, ಟೌನ್ ಅಲ್ಲಿ ಆಗ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಮಕ್ಕಳಿಗೂ ಎರಡನೇ ಕ್ಲಾಸ್ ಹೋಗೋಂಗಿಲ್ಲ, ಇದನ್ನ ಇಟ್ಕೊಂಡ್ಬಿಡ್ತಾರೆ ಎಲ್ಲ. ಎಲ್ರು ಇದನ್ನ ಇಟ್ಕೊಂಡ್ಬಿಡ್ತಾರೆ. ಯಾರಿಗೂ ಯಾರಿಗೂ ಸ್ಪೋರ್ಟ್ಸ್ ಬಗ್ಗೆ ಗೊತ್ತೇ ಇಲ್ದಂಗ ಆಗೋಗಿದೆ. ನಾವೆಲ್ಲ ಓದ್ತಾ ಇರ್ಬೇಕಾದ್ರೆ ಸ್ಕೂಲಲ್ಲಿ ಪ್ರತಿ ದಿನ ಒಂದು ಟೈಮ್ ಟೇಬಲ್ ಅಲ್ಲಿ ಸ್ಪೋರ್ಟ್ಸ್ ಅವರ್ ಅಂತ 1 ಗಂಟೆ ಅಥವಾ 2 ಗಂಟೆ ಇದ್ದೇ ಇರ್ತಾ ಇತ್ತು ನಾವೆಲ್ಲ ಓದ್ತಾ ಇರ್ಬೇಕಾದ್ರೆ. ಮತ್ತೆ ಇನ್ನೊಂದು ಪೀರಿಯಡ್ ಇರ್ತಾ ಇತ್ತು, ಎಕ್ಸ್ಪೀರಿಯನ್ಸ್ ಅಂತ, ವರ್ಕ್ ಎಕ್ಸ್ಪೀರಿಯನ್ಸ್ ಪೀರಿಯಡ್ ಅಂತ ಒಂದು ಇರ್ತಾ ಇತ್ತು. ಆ ಪೀರಿಯಡ್ ಅಲ್ಲಿ ನಮ್ ಸ್ಕೂಲ್ ಸುತ್ತಮುತ್ತ ಏನಾದ್ರು ಕ್ಲೀನ್ ಮಾಡೋದು, ಅಡಿಯಾದ್ರು ಇಟ್ಟಿಗೆ ಗಿಟಿಗೆ ಇದ್ದೆ ಏನಾದ್ರು ಕಟ್ಟಡ ಕಟ್ತಾ ಇದ್ರೆ ಅದನ್ನೇನಾದ್ರು ಶಿಫ್ಟ್ ಮಾಡೋದು, ಮಣ್ಣು ಶಿಫ್ಟ್ ಮಾಡೋದು, ಮರಳು ಶಿಫ್ಟ್ ಮಾಡೋದು ಎಲ್ಲ ನಮ್ ಕೈಯಲ್ಲಿ ಮಾಡಿಸ್ತಾ ಇತ್ತು. ಈ ಕಾಲದಲ್ಲಿ ಯಾವ ಹುಡುಗರಿಗೂ ಮಾಡಿದ್ರೆ ಪೇರೆಂಟ್ಸ್ ಬಂದು ಗಲಾಟೆ ಮಾಡ್ತಾರೆ ಅನ್ನೋ ಅನ್ಸುತ್ತೆ, ಅದು ಗೊತ್ತಿಲ್ಲ. ಈಗ ಅದೆಲ್ಲ ಮುಂಚೆಯಿಂದ ಗೊತ್ತಿದ್ದು ಅದೆಲ್ಲ ಮಾಡಿದ್ರೆ ಮುಂದೆ ಮಕ್ಕಳು ಎಲ್ಲಕ್ಕೂ ರೆಡಿ ಆಗ್ತಾರೆ. ಸ್ಪೋರ್ಟ್ಸ್ ಅಂತ ಒಂದು ಗಂಟೆ ಟೈಮ್ ಪ್ರತಿದಿನ ಇರ್ತಾ ಇತ್ತು. ಈಗ ಸ್ಪೋರ್ಟ್ಸ್ ಅನ್ನೋದು ಇಲ್ವೇ ಇಲ್ವೇನೋ, ವಾರಕ್ಕೆ ಒಂದೋ ಎರಡೋ ಇದಾವೋ ಅಥವಾ ಏನೋ ಗೊತ್ತಿಲ್ಲ. ಎಲ್ಲಾ ಮಕ್ಕಳು ಮೊಬೈಲು, ಟಿವಿ ಎರಡರಿಂದ ದೂರ ಬಂದ್ರೆ ಮಾತ್ರ ನೀವು ಮುಂದೆ ಎಲ್ಲದರಲ್ಲೂ ಉದ್ಧಾರ ಆಗ್ಬೋದು. ನಿಮ್ಗೊಂದು ಬೆಳಗ್ಗೆ 5:15 ಎಬ್ಬಿಸ್ತಾ ಇದ್ರು ನಮ್ಮನ್ನ. ನಾವು ಯಾವ್ದೋ ಒಂದು ಸ್ಕೂಲಲ್ಲಿ ಆಶ್ರಮದಲ್ಲಿ ಇದ್ವಿ, 5:15 ಎಬ್ಬಿಸ್ತಾ ಇದ್ವಿ. 5:15ರಿಂದ 5:30ವರೆಗೂ ನಮ್ಗೆ ಟೈಮ್ ಕೊಡ್ತಾ ಇದ್ರು ಮುಖ ತೊಳ್ಕೊಳಕ್ಕೆ, ಫ್ರೆಶ್ ಮಾಡಕ್ಕೆ ಎಲ್ಲ. 5:30ರಿಂದ 6 ಗಂಟೆವರೆಗೂ ಪೂಜೆ, ಯೋಗಾಸನ ಮಾಡ್ತಾ ಇದ್ವಿ. ಈಗಿನ ಮಕ್ಕಳು ಯಾರು 7 ಗಂಟೆ ಮುಂಚೆ ಹೇಳ್ತಾ ಇಲ್ಲ ಅನ್ಸುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಲೈಫ್ ಅಲ್ಲಿ ನೀವು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಬರೀ ಎಜುಕೇಶನ್ ಒಂದೇ ಅಲ್ಲ, ಕರೆಕ್ಟ್ ಆಗಿ ಶಿಸ್ತಾಗಿರ್ಬೇಕು. ಬೆಳಗ್ಗೆ ಎದ್ದೇಳೋದಾಗ್ಲಿ ಯೋಗಾಸನ ಕಲ್ತ್ಕೋಬೇಕು, ಸ್ಪೋರ್ಟ್ಸ್ ಬಗ್ಗೆ ಗಮನ ಇಟ್ಕೊಂಡ್ರೆ. ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ ದೊಡ್ಡ ದೊಡ್ಡ
ಸೊ ನಿಮ್ಮ ಒಂದು ಶೈಕ್ಷಣಿಕ ಏನು ಶಿಕ್ಷಕರ ಕ್ಷೇತ್ರದಲ್ಲಿ ಏನಾದ್ರು ರಾಜಕಾರಣ ಬಿತ್ತನೆ ಹಾಕಿದ್ರೆ ಬಹುಶಃ ಅದು ಮಕ್ಕಳನ್ನು ಕೂಡ ಸಾಬೀತಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದಲಿಂದನೂ ಅದಕ್ಕೆ ಒತ್ತು ಕೊಡ್ತಾ ಇಲ್ಲ. ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲ ಏನು ಶಿಕ್ಷಕರು ಒಗ್ಗೂಡಿ ನಮ್ಮಲ್ಲಿ ಯಾವುದೇ ರೀತಿ ಒಂದು ಇದು ಬೇಡ, ಕೂತ್ಕೊಂಡು ಆ ಕಡೆ ಈ ಕಡೆ ಸಮಾನವಾಗಿ ಒಂದು ಸಂಘ ಕಟ್ಕೊಂಡು ಮುಂದೋಗ್ಬೇಕು ನನ್ನ ಆಸೆ ಇದೆ. ಅದ ಆಸೆಗೆ ಸ್ಪಂದಿಸ್ತೀರ ಅನ್ನೋ ಕೂಡ ನನಗೆ ಆಸೆ ಇದೆ. ಇವತ್ತೇನು ದುಗ್ಗಸಂದ್ರ ಹೋಬಳಿ ದುಗ್ಗಸಂದ್ರ ಹೋಬಳಿಯಲ್ಲಿ ಇವತ್ತು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಕರೆದು ಇವತ್ತೇನು ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಭಾರವನ್ನ ಹಾಕಿದಿರಿ. ಬಹುಶಃ ಇದು ಹಾರ ಹಾಕಿದಿರಿ, ಇದು ಹಾರ ಅಂತ ಹೇಳ್ಕೊಳ್ಳೋ ಭಾರ ಅನ್ಕೊಂತೀನಿ. ಸೊ ಮುಂದಿನ ಬೆಳಗಾಮಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಬರ್ತಕ್ಕಂಥ ಹೋರಾಟವನ್ನ ನಂದೇ ದೃಷ್ಟಿಯಲ್ಲಿ ಅದನ್ನ ನಾನು ನಂಬ್ಕೋತೇನೆ, ಖಂಡಿತವಾಗ್ಲೂ ನಂಬ್ಕೋತೇನೆ. ಅದು ನಾನು ಮಾಡಿ ತೋರಿಸ್ತೀನಿ, ಏನಂತ ನಾನು ಹೇಳಲ್ಲ, ಅದು ಮಾಡಿ ತೋರಿಸ್ತೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಇದ್ ಮಾಡಿಕೊಟ್ಟಿದ್ರೆ ಒಂದು ಅದ್ದೂರಿಯಾಗಿ ನಾನು ಸ್ವಾಗತವನ್ನು ಬಯಸಿದ್ರೆ ಖಂಡಿತವಾಗ್ಲೂ ಇವತ್ತೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ, ಇವತ್ತೊಂದು ಮಾತು ಕೊಡ್ತೀನಿ. ಸರ್ವೆ ನಂಬರ್ ಅಮ್ಮನಹಳ್ಳಿ ಪಂಚಾಯತ್ ಇರ್ತಕ್ಕಂಥ ಸುಮಾರು 24 ಎಕರೆದಲ್ಲಿ ನಮ್ಮ mulbagal ತಾಲೂಕಿನಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಕ್ರೀಡಾಂಗಣ ಓಪನ್ ಮಾಡೋದು ನನ್ನ ಧ್ಯೇಯ ಆಗಿದೆ.
ಅಣ್ಣ ಒಂಚೂರು ಅಣ್ಣ ಮುಂದೆ ಎಲ್ಲ ಅಣ್ಣ ಹೋಗ್ಲಿ.
ಅಣ್ಣ ಮುಂದೆ ಬಣ್ಣ ಸರ್. ಸರ್, ಈ ಕಡೆ ನೋಡಿ.
ಬೇಡ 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 ಬೇಡ.
ಓಕೆ ಆಯ್ತಣ್ಣ.